ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇವಾಗ ತ್ರಿವೇಣಿ ಸಂಗಮದ ಕಡೆ ಹೋಗ್ತಾ ಇದ್ದೀನಿ. ನೂರ ನಲವತ್ತ್ನಾಲ್ಕು ವರ್ಷಗಳಿಗೆ ಒಮ್ಮೆ ನಡೆಯುವಂತಹ ಮಹಾಕುಂಭಮೇಳ
मेला क्षेत्र में जगह जगह वापसी मार्गों के साइन बोर्डों को लगाया गया है, जिनके अनुसार चलकर आप शीघ्र ही अपने गंतव्य को पहुंच सकते हैं।
ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಗಂಗಾ ಹಾಗೂ ಯಮುನಾ ಮತ್ತು ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವುದಕ್ಕೆ ನಾನೀಗ ತೆರಳ್ತಾ ಇದ್ದೀನಿ.
आपसे अनुरोध है कि कृपया घाटों पर ही कपड़े आदि न
ಇಲ್ಲಿ ನೋಡಿ, ಗಂಗಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವಂತಹ ಸೇತುವೆಯ ಕಂಬಗಳಿಗೆ ಬಿಡಿಸಿರುವಂತಹ ಚಿತ್ರಗಳನ್ನು ನೋಡ್ಬೋದು ನೀವು. ಅತ್ಯದ್ಭುತ ಅಂತ ಚಿತ್ರಗಳನ್ನು ಬಿಡಿಸಿದ್ದಾರೆ. ಪ್ರಭು ಶ್ರೀರಾಮನ ಚಿತ್ರ ಕೂಡ ಇಲ್ಲಿ ನೋಡ್ಬೋದು. ಹಾಗೆ ಮಹಾಗಣಪತಿಯ ಚಿತ್ರ.
शीघ्र स्नान कर घाटों को खाली करें
ಪ್ರತಿಯೊಂದು ಕಂಬಗಳಿಗೂ ಒಂದೊಂದು ವಿಭಿನ್ನವಾದಂತಹ ಚಿತ್ರಗಳನ್ನು ಬಿಡಿಸಿದ್ದಾರೆ.
एवं सुचारू स्नान।
ಈಗ ನೀವು ನೋಡ್ತಾ ಇರೋದು ಗಂಗಾ ನದಿ.
कृपया श्रद्धालु एवं स्नानार्थी।
ಇಲ್ಲಿ ನೋಡಿ, ಎಷ್ಟೊಂದು ಜನ ಈ ಒಂದು ಮಹಾಕುಂಭ ಸ್ನಾನಕ್ಕಾಗಿ ಆಗಮಿಸಿದ್ದಾರೆ ಅಂತ ಹೇಳೋದು ನೋಡ್ಬೋದು. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಕೋಟಿ ಕೋಟಿಗಟ್ಟಲೆ ಜನ ಈ ಒಂದು ಕುಂಭ ಸ್ನಾನವನ್ನ ಮಾಡಿದ್ದವರಿದ್ದಾರೆ. ಅದರಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ ಅಂತ ಹೇಳೋದಕ್ಕೆ ತುಂಬಾ ಖುಷಿಯಾಗುತ್ತೆ. ನಾವು ಮೊದಲು ಹೊರಡುವಾಗ ಇಷ್ಟೊಂದು ಜನ ಇರ್ತಾರ ಅಂತ ಅಂದ್ಕೊಂಡೇ ಇರಲಿಲ್ಲ. ಇಲ್ಲಿ ಬಂದು ನೋಡಿದ ಮೇಲೇನೆ ಗೊತ್ತಾಗಿದ್ದು ಸಿಕ್ಕಾಪಟ್ಟೆ ರಶ್ಶು. ಆದರೂ ವ್ಯವಸ್ಥೆ ಮಾತ್ರ ಅತ್ಯದ್ಭುತವಾಗಿತ್ತು.
ಯಾವ ಕಡೆ ನೋಡಿದ್ರು ಜನ, ಸಿಕ್ಕಾಪಟ್ಟೆ ಜನಗಳು. ಮಧ್ಯೆ ಮಧ್ಯೆ ಈ ರೀತಿಯಾಗಿ ವ್ಯಾಪಾರಕ್ಕೆ ಕುಳಿತಿರುವಂಥವ್ರು. ನೋಡಿ, ಇವ್ರು ಬೇರೆ ಯಾವುದೋ ಒಂದು ಹಾಡನ್ನು ಸಂಯೋಜನೆ ಮಾಡ್ತಾ ಇದ್ದಾರೆ.
हेलो, मुन्नी देवी कटिहार की रहने वाली मुन्नी देवी, मुन्नी देवी कटिहार की रहने वाली, आप मेला क्षेत्र में जहाँ कहीं हो भूले भटके शिविर में आ जाएं।
ಇಲ್ಲಿ ಕಾಣ್ತಾ ಇರುವಂಥ ಅಷ್ಟು ಜನಗಳನ್ನು ದಾಟಿ ನಾವು ತ್ರಿವೇಣಿ ಸಂಗಮದ ಹತ್ರ ಹೋಗಬೇಕು ಅಂತ ಅಂದ್ಕೊಂಡ್ವಿ.
यहाँ अनीता देवी, यहाँ अनीता देवी आपकी प्रतीक्षा कर रही हैं। ग्राम गुरु बहादुर स्कूल दुर्गापुर के रहने वाले मुरारी व ओम प्रकाश साहनी, आप खुले भटके शिविर में आ जाए।
ಯಾವ ಕಡೆಯಿಂದ ನೋಡಿದ್ರೂ ಸಿಕ್ಕಾಪಟ್ಟೆ ಜನಗಳು.
यहाँ सोनू आपकी प्रतीक्षा कर रहे हैं। मुरारी व ओम प्रकाश साहनी गुरु तेग बहादुर स्कूल दुर्गापुर के रहने वाले, आप खुले भटके शिविर में आ जाए।
ನಮ್ಮ ಸ್ನೇಹಿತರೆಲ್ಲ ಕೂಡ್ಕೊಂಡು ನಾವು ತ್ರಿವೇಣಿ ಸಂಗಮದ ಹತ್ರ ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಮುಂದೆ ಸಾಗಿದ್ವಿ.
जहाँ सोनू आपकी प्रतीक्षा कर रहे हैं। श्रुति पांडे, श्रुति पांडे ग्राम पांडो पानो वर्धमान की रहने वाली श्रुति पांडे पानो वर्धमान पश्चिम बंगाल की रहने वाली, आप खुले भटके शिविर में आ जाए। यहाँ सर्वे हुए आपकी प्रतीक्षा कर रहे हैं।
ನಾವಿದ್ದ ಜಾಗದಿಂದ ಸುಮಾರು ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ತ್ರಿವೇಣಿ ಸಂಗಮ ಇತ್ತು.
शोभा देवी कलकत्ता की शोभा देवी, आप खुले भटके शिविर में आ जाए।
ನಾವು ಹೇಗಾದರೂ ಮಾಡಿ ಅಲ್ಲಿ ಹೋಗಿ ಅಲ್ಲೇ ಸ್ನಾನ ಮಾಡಬೇಕು ಅಂತ ಹೇಳ್ಬಿಟ್ಟು ದಿಟ್ಟ ನಿರ್ಧಾರದಿಂದ ಅಲ್ಲೇ ತೆರಳಿದ್ವಿ.
सुपड़ी ग्राम पाडा जनपद वर्धमान की सुपड़ी
ಯಾವ ಕಡೆ ನೋಡಿದ್ರೂ ಸಿಕ್ಕಾಪಟ್ಟೆ ಜನಗಳು. ನಾವು ಹೇಗಾದರೂ ಮಾಡಿ ಬೋಟಿಂಗ್ ಮೂಲಕ ಒಂದು ತ್ರಿವೇಣಿ ಸಂಗಮಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬೋಟಿಂಗ್ ವ್ಯವಸ್ಥೆ ಯಾವ ಕಡೆ ಇದೆ ಅಂತ ಹುಡ್ಕೋಕೆ ಶುರು ಮಾಡಿದ್ವಿ. ಆದರೆ ನಾವಿರೋ ಜಾಗದಿಂದ ಬೋಟಿಂಗ್ ಸುಮಾರು ಅರ್ಧ ಕಿಲೋಮೀಟ್ರ್ ದೂರದ ದೂರ ಇತ್ತು.
सुहागा सपा सतना की रहने वाली सुहागा, आप फूले भट्ट के शिविर में आ जाए। यहाँ उमेश केवट आपकी प्रतीक्षा कर रहे हैं।
ಹೇಗಾದರೂ ಮಾಡಿ ಬೋಟಿಂಗ್ ಹೋಗಬೇಕು ಅಂತ ಅಂದ್ಕೊಂಡು ನಾವು ನಡ್ಕೊಂಡು ಹೋದ್ವಿ.
सुहागा सपा सतना की रहने वाली सुहागा, आप फूले।
के शिविर में आ जाएं। यहाँ उमेश केवट आपकी प्रतीक्षा कर रहे हैं।
ಆದರೆ ನಮ್ಗೆ ಯಾವ ಕಡೆಯಿಂದ ಹೋದ್ರೂ ಬೋಟಿಂಗ್ ವ್ಯವಸ್ಥೆ ಸಿಕ್ಕಾಪಟ್ಟೆ ದೂರ ಇದೆ ಅಂತ ಹೇಳ್ಬಿಟ್ಟು ನಾವು ಮತ್ತು ವಾಪಸ್ ತ್ರಿವೇಣಿ ಸಂಗಮದ ಹತ್ರ ಹೇಗಾದರೂ ನಡ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ.
अजीम लाल,
ಯಾವ ಕಡೆಯಿಂದ ನೋಡಿದ್ರೂ ಸಿಕ್ಕಾಪಟ್ಟೆ ಜನಸಂಖ್ಯೆ.
कमल किशोर सिंह कल्याणपुर खपुआ के रहने वाले कमल किशोर सिंह, कमल किशोर सिंह कल्याणपुर खपुआ के रहने वाले कमल किशोर सिंह, आप झूले पट्टे शिविर में आ जाएं। यहाँ गोविंद की माँ भटक आई है, आपकी प्रतीक्षा कर रही है। कमल किशोर सिंह कल्याणपुर खपुआ के।
ಅಂತೂ ಇಂತೂ ನಾವು ತ್ರಿವೇಣಿ ಸಂಗಮದ ಹತ್ರ ಬಂದ್ವಿ. ನಮ್ಮ ಗೆಳೆಯರು ಸಂಗಮದ ಹತ್ರ ಸ್ನಾನ ಮಾಡೋಕೆ ತೆರಳ್ತಾ ಇದ್ದಾರೆ. ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳ ಕೂಡುವಿಕೆಯಲ್ಲಿ ಕುಂಭ ಸ್ನಾನ. ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಮ್ಮೆ ಸಂಭವಿಸುವಂತಹ ಮಹಾ ಕುಂಭ ಸ್ನಾನದಲ್ಲಿ ನಾವೆಲ್ಲ ಭಾಗಿಯಾಗಿ ಭಾಗಿಯಾಗಿದ್ವಿ ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ನಮ್ಮ ಗೆಳೆಯರು ಸ್ನಾನ ಮಾಡ್ತಾ ಇದ್ದಾರೆ. ಹಾಗೆ ನಾವು ಇಲ್ಲಿಂದ ಕುಂಭ ಸ್ನಾನ ಮಾಡಿಕೊಂಡು ನೀರನ್ನು ತೆಗೆದುಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಕ್ಯಾನ್ಗಳನ್ನು ಹಿಡ್ಕೊಂಡು ಬಂದಿದ್ವಿ.
ಆಯ್ತಾ?
ಇವರು ಕಿರಣ್ ಅಂತ ಹೇಳ್ಬಿಟ್ಟು.
ಮುಖ ಸರಿ ಬಂದದೆ.
ಧನ್ಯವಾದಗಳು ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.